ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ರ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಬಂದ್ಬಿಟ್ಟು ನೋಡ್ಬೋದು ನೀವು ಇಲ್ಲಿ DCC ಬ್ಯಾಂಕ್ನಲ್ಲಿ ಏನಪ್ಪ ಅಂತಂದರೆ ಅರ್ಜಿಗಳನ್ನ ಆಹ್ವಾನ ಮಾಡಲಾಗಿದ್ದು, ಕಿರಿಯ ಸಹಾಯಕ ಏನಪ್ಪ ಅಂತಂದರೆ 70 ಹುದ್ದೆಗಳಿದ್ದಾವೆ. ಆಮೇಲೆ ಡ್ರೈವರ್ಗಳ ಒಂದು ಹುದ್ದೆಗಳ ನೇಮಕಾತಿ ಇದೆ ಮತ್ತು ಅಟೆಂಡರ್ ಹುದ್ದೆಗಳ ಒಂದು ನೇಮಕಾತಿಗಾಗಿ ಅರ್ಜಿಗಳನ್ನ ಆಹ್ವಾನ ಮಾಡಲಾಗಿದ್ದು, ಇದಕ್ಕೆ ಏನೆಲ್ಲ ಅರ್ಹತೆಗಳನ್ನ ಪಡೆದುಕೊಂಡಿರಬೇಕು ಮತ್ತು ಅರ್ಜಿಗಳನ್ನ ಯಾವ ರೀತಿ ಸಲ್ಲಿಸುವುದು ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಕಿರಿಯ ಸಹಾಯಕರ ಹುದ್ದೆಗಳು ಏನಪ್ಪ ಅಂತಂದರೆ 70 ಇದಾವೆ. ಅದರಲ್ಲಿ ನಿಮಗೆ ವೇತನ ಬಂದ್ಬಿಟ್ಟು ಸ್ಟಾರ್ಟಿಂಗಲ್ಲಿ 30,350ರಿಂದ 58,000 ರೂಪಾಯಿವರೆಗೆ ನಿಮಗೆ ವೇತನವನ್ನು ಸಿಗ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಶೈಕ್ಷಣಿಕ ವಿದ್ಯಾರ್ಥಿ ನೋಡೋದಾದ್ರೆ ನೀವು ಇದರಲ್ಲಿ ಏನಪ್ಪ ಅಂತಂದರೆ PUCಯನ್ನು ಪಾಸ್ ಆಗಿರಬೇಕು. PUC pass ಆದವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ವಾಹನ ಚಾಲಕರು ನೋಡೋದಾದ್ರೆ 2 ಹುದ್ದೆಗಳಿದ್ದಾವೆ. ಇದಕ್ಕೆ 27,650 ರೂಪಾಯಿ ಏನಪ್ಪ ಅಂತಂದರೆ ನಿಮಗೆ ಸ್ಟಾರ್ಟಿಂಗಲ್ಲಿ ಪೇಮೆಂಟ್ ಇರುವಂಥದ್ದು. ಇನ್ನು ನಿಮಗೆ ಇದಕ್ಕೆ ವಿದ್ಯಾರ್ಥಿ ಬಂದುಬಿಟ್ಟು ನೋಡ್ಬೋದು ನೀವು ಇಲ್ಲಿ SSLCಯಲ್ಲಿ ಏನಪ್ಪ ಅಂದ್ರೆ ಪಾಸ್ ಆಗಿದ್ರೆ ಸಾಕು, ಅಂದರೆ 10th ಮುಗಿಸಿದ್ರೆ ಸಾಕು ಮತ್ತು ಕನ್ನಡವನ್ನು ಒಂದು ಭಾಷೆಯಾಗಿ ನೀವು ಓದಿರಬೇಕು ಮತ್ತು ನೀವು ಡ್ರೈವಿಂಗ್ ಲೈಸೆನ್ಸ್ ಪಡೆದುಕೊಂಡಿದ್ದರೆ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಮೂರನೇ ಹುದ್ದೆ ನೋಡೋದಾದ್ರೆ ಅಟೆಂಡರ್ ಹುದ್ದೆ, ಅಂದರೆ ಡಿ ವೃಂದ ಅಂತ ಬರುತ್ತೆ. ಅಟೆಂಡರ್ ಹುದ್ದೆಗೆ 21 ಪೋಸ್ಟ್ ಇದ್ದಾವೆ. ಇದರಲ್ಲಿ ವೇತನ ನೋಡೋದಾದ್ರೆ ನಿಮಗೆ 23,500ರಿಂದ 47,650 ರೂಪಾಯಿ ನಿಮಗೆ ಪೇಮೆಂಟ್ ಇರುತ್ತೆ ಮಂತ್ಲಿ. ಇನ್ನು ಇದಕ್ಕೆ ನೀವು SSLCಯಲ್ಲಿ ಏನೋ ಪಾಸ್ ಆಗಿರಬೇಕು ಮತ್ತು ಕನ್ನಡ ಭಾಷೆ ನಿಮಗೆ ಓದಲು ಮತ್ತು ಬರೆಯಲು ಬರಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಅರ್ಜಿ ಶುಲ್ಕ ನೋಡೋದಾದರೆ ಸಾಮಾನ್ಯ ವರ್ಗದವರಾಗಿರ್ಬೋದು, ಆಮೇಲೆ 2A 2B ಮತ್ತು 3Aದವರು ಏನಪ್ಪ ಅಂತಂದರೆ ನಿಮಗೆ 1500 ರೂಪಾಯಿ ಏನೋ ಪೇ ಚಾರ್ಜಸ್ ಇದೆ. ಇನ್ನು SC STದವರಿಗೆ ಮತ್ತು ಪ್ರವರ್ಗ 1 ಏನಪ್ಪ ಅಂದ್ರೆ ಅಭ್ಯರ್ಥಿಗಳಿಗೆ 750 ರೂಪಾಯಿ ಫೀ ಇದೆ ಅಂತ ಹೇಳ್ಬೋದು. ಇನ್ನು ವಯೋಮಿತಿ ನೋಡೋದಾದರೆ ಸಾಮಾನ್ಯ ವರ್ಗದವರಿಗೆ 18ರಿಂದ 35 ಗರಿಷ್ಠ ವಯಸ್ಸಾಗಿರುತ್ತೆ. ಇನ್ನು 2A ಮತ್ತು 2B 3A 3Bದವರಿಗೆ 18ರಿಂದ 38 ವಯಸ್ಸು ಕೊಟ್ಟಿದ್ದಾರೆ. ಇನ್ನು SC ST ಮತ್ತು ಪ್ರವರ್ಗ 1 ವಿದ್ಯಾರ್ಥಿಗಳಿಗೆ ಏನಪ್ಪ ಅಂತಂದರೆ 18ರಿಂದ 40 ವರ್ಷಗಳ ಒಂದು ಗರಿಷ್ಠ ವಯೋಮಿತಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನು ಸೈನಿಕರಿಗೆ, ಮಾಜಿ ಸೈನಿಕರಿಗೆ ನೋಡೋದಾದರೆ ಮಿಲಿಟರಿ ಸೇವೆಯಲ್ಲಿ ಸೇವೆ ಸಲ್ಲಿಸಿದಂಥ ಒಂದು ಅವಧಿಯನ್ನು ನಿಮಗೆ ನೀಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಅರ್ಜಿ ಸಲ್ಲಿಸುವಂಥ ವಿಧಾನ ನೋಡೋದಾದರೆ ಇವರ ಒಂದು ವೆಬ್ಸೈಟ್ ಇದೆ ನೋಡಿ, Mandya DCC bank com ಅಂತೇಳಿ. ಇದಕ್ಕೆ ಒಂದು ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಅರ್ಜಿ ಸಲ್ಲಿಸಲು ಏನಪ್ಪ ಅಂತಂದರೆ 18ನೇ ತಾರೀಕಿನಂದು ಪ್ರಾರಂಭವಾಗಿದೆ. ಇನ್ನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನೋಡೋದಾದರೆ 16/2/2024 ಕೊನೆಯ ದಿನಾಂಕವಾಗಿರುತ್ತೆ. ಮತ್ತು ನೋಡ್ಬೋದು ಇಲ್ಲಿ ಶುಲ್ಕವನ್ನು ಪಾವತಿ ಮಾಡೋದಕ್ಕೆ 16/2/2024 ಕೊನೆಯ ದಿನಾಂಕವಾಗಿರುತ್ತೆ.
ಇನ್ನು ಅರ್ಜಿ ಸಲ್ಲಿಸುವಾಗ ಏನಪ್ಪಾ ಅಂತಂದರೆ ನಿಮಗೆ ಪಾಸ್ಪೋರ್ಟ್ ಸೈಜ್ ಫೋಟೋ ಗಾತ್ರವನ್ನು ಕೊಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ. 100 ಕೆಬಿಗಿಂತ ಒಳಗಡೆ ಇರಬೇಕು ಅಂತ ಹೇಳಿದ್ದಾರೆ. ಸಿಗ್ನೇಚರ್ ಮತ್ತು ನಿಮ್ಮ ಒಂದು ಭಾವಚಿತ್ರ. ಇನ್ನು JPG ಅಥವಾ JPG ಫಾರ್ಮೇಟಲ್ಲಿ ಇರಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಆಯ್ಕೆ ವಿಧಾನ ನೋಡೋದಾದರೆ, ಕಿರಿಯ ಸಹಾಯಕ ಹುದ್ದೆಗಳಿಗೆ ಏನಪ್ಪಾ ಅಂತಂದರೆ 200 ಅಂಕಗಳನ್ನ ನಿಗದಿ ಮಾಡಿದ್ದಾರೆ. ಕನ್ನಡ ಭಾಷೆಗೆ 50 ಪ್ರಶ್ನೆಗಳು ಬಂದಿರ್ತವೆ. ಆಮೇಲೆ ಸಾಮಾನ್ಯ ಇಂಗ್ಲೀಷ್ 25 ಮತ್ತು ಸಾಮಾನ್ಯ ಜ್ಞಾನ 25 ಮಾರ್ಕ್ಸ್ಗಳು ಮತ್ತು ಸಹಕಾರಿ ವಿಷಯಗಳು 50 ಮತ್ತು ಭಾರತದ ಸಂವಿಧಾನಕ್ಕೆ 25 ಪ್ರಶ್ನೆಗಳು ಮತ್ತು ಸಾಮಾಜಿಕವಾಗಿ ವಸ್ತುನಿಷ್ಠ ಏನಪ್ಪ ಅಂತ ಪ್ರಶ್ನೆಗಳು 25, ಒಟ್ಟು 200 ಪ್ರಶ್ನೆಗಳು ನಿಮಗೆ ಕೇಳ್ತಾರೆ. ಇನ್ನು ವಾಹನ ಚಾಲಕರ ಏನಪ್ಪ ಅಂತಂದರೆ ನೇಮಕಾತಿಗಾಗಿ ಕನ್ನಡ ಭಾಷೆ 50 ಅಂಕಗಳು ಮತ್ತು ಸಾಮಾನ್ಯ ಜ್ಞಾನ ಏನಪ್ಪ ಅಂತಂದರೆ 50 ಅಂಕಗಳು, ಒಟ್ಟು 100 ಪ್ರಶ್ನೆಗಳಿರ್ತವೆ. ಇನ್ನು ಅಟೆಂಡರ್ ಹುದ್ದೆಗಳಿಗೆ ನೋಡೋದಾದರೆ ಕನ್ನಡ ಭಾಷೆ ಮತ್ತು ಸಾಮಾನ್ಯ ಜ್ಞಾನ 50-50 ಪ್ರಶ್ನೆಗಳಿರ್ತವೆ, ಒಟ್ಟು 100 ಅಂಕಗಳು. ಇದರ ಒಂದು ಅನುಪಾತದಲ್ಲಿ ಏನಪ್ಪ ಅಂತಂದರೆ ನಿಮಗೆ ನೇಮಕಾತಿ ನಡೆಯುತ್ತೆ. ಇನ್ನು ಆನ್ಲೈನಲ್ಲಿ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸುವುದು ಅಂತ ನೋಡ್ತಾ ಹೋಗೋಣ. ಇಲ್ಲಿ ಸೈಡಿಗೆ ನೋಡ್ಬೋದು ನೀವು, ಅವರ ಒಂದು ಹೆಲ್ಪ್ಲೈನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಏನಾದರೂ ಸಮಸ್ಯೆ ಆಯಿತು ಅಂದರೆ ಅವರ ಒಂದು ನಂಬರ್ಗೆ ಕಾಲ್ ಮಾಡಿಬಿಟ್ಟು ನೀವು ಕೇಳಿ ಸಮಸ್ಯೆನ ಬಗೆಹರಿಸ್ಕೋಬೋದು. ಓಕೆ, ನೋಡ್ಬೋದು ನೀವು ಇಲ್ಲಿ ಎಲ್ಲ ಷರತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ಒಂದು ಅಭ್ಯರ್ಥಿಯ ಪೂರ್ಣ ಹೆಸರು ಅಂತ ಕೇಳಿದರೆ ನಿಮ್ಮ ಹೆಸರನ್ನ ಹಾಕಬೇಕಾಗುತ್ತೆ. ಆಮೇಲೆ ತಂದೆ ಹೆಸರು, ಆಮೇಲೆ ತಾಯಿ ಹೆಸರು, ಆಮೇಲೆ ನಿಮ್ಮ ಒಂದು ಸಂಗಾತಿ ಹೆಸರು ಅಂತ ಕೇಳಿದ್ದಾರೆ. ಆಮೇಲೆ ನಿಮ್ಮ ಒಂದು ಹುಟ್ಟಿದ ದಿನಾಂಕ ಹಾಕಬೇಕಾಗುತ್ತೆ. ಆಮೇಲೆ ನಿಮ್ಮ ಒಂದು ಜೆಂಡ್ರನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಆಮೇಲೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಸಂಖ್ಯೆನ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಮೊಬೈಲ್ ನಂಬರ್ನ ಇಲ್ಲಿ ಹಾಕಬೇಕಾಗುತ್ತೆ. ಆಮೇಲೆ ಮೇಲ್ ID ಅಂತ ಕೇಳಿದರೆ ಇಮೇಲ್ ಐಡಿನ ಹಾಕಬೇಕಾಗುತ್ತೆ. ಆಮೇಲೆ ನೋಡ್ಬೋದು, ಇಲ್ಲಿ ಡೆಕ್ಲರೇಷನ್ ಅಂತ ಇದೆ. ಇಲ್ಲಿ ಅಗ್ರಿ ಅಂತ ಕೊಟ್ಬಿಟ್ಟು ನೀವು ಸಬ್ಮಿಟ್ ಮಾಡಿ. ಮುಂದೆ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ಗಳನ್ನ ಸ್ಕ್ಯಾನ್ ಮಾಡೋಕ್ಕೆ ಕೇಳುತ್ತೆ ಮತ್ತು ಆ ಫೋಟೋನ ಸ್ಕ್ಯಾನ್ ಮಾಡಿಬಿಟ್ಟು ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇದಕ್ಕೆ ಏನಾದರೂ ಸಮಸ್ಯೆ ಆಯಿತು ಅಂದರೆ ಅವರ ಒಂದು ಹೆಲ್ಪ್ಲೈನ್ ನಂಬರ್ ಅಂತಿದೆ. ಅವರ ಒಂದು ಹೆಲ್ಪ್ಲೈನ್ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಸಮಸ್ಯೆಯನ್ನು ಬಗೆಹರಿಸ್ಬೋದು ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.